ಅದ್ಭುತ ಅರಣ್ಯದ ಗೆಳೆಯರು. ಅರಣ್ಯದಲ್ಲಿ ಮಾತಾಡುವ ಪ್ರಾಣಿಗಳು. ನಂಬುತ್ತೀರಾ? ಬನ್ನಿ, ಒಂದು ಮೋಜಿನ ಕತೆ ಕೇಳೋಣ. ಅರಳಿದ ಬೆಳಗಿನ ಬೆಳಕು, ಹಸಿರು ಎಲೆಗಳ ನಡುವಿನ ತಣ್ಣನೆಯ ಗಾಳಿ, ಹಗಲಿನ ಮೊದಲ ಕಿರಣಗಳಲ್ಲಿ ಚುರುಕುತನದಿಂದ ಹೊಮ್ಮಿದ ಚಿಕ್ಕ ಮೃಗಗಳ ಸಂಗತಿ. ಇದು ಖಂಡಾಂತರ ಅರಣ್ಯ. ಒಂದು ದಿನ ಚಿಕ್ಕ ಗಿಳಿ ಪಿಕು ತನ್ನ ಹತ್ತಿರದ ಗೆಳೆಯ ಮಂಗ ಟಿಂಕಿ ಜೊತೆ ಮಾತನಾಡುತ್ತಾ ಹೇಳಿದಳು. ನೀನು ಕೇಳಿದೀಯಾ? ಇವತ್ತು ರಾತ್ರಿ ದೊಡ್ಡ ಚಂದ್ರಬಿಂಬ ಹಬ್ಬ, ಆದರೆ ಅದು ಕೇವಲ ಧೈರ್ಯವಂತರು, ಸ್ನೇಹಪರರು ಮತ್ತು ಜಾಣಮೆಟ್ಟಿದ ಮೃಗಗಳಿಗೆ ಮಾತ್ರವೇ ಕಾಣುತ್ತೆ. ಟಿಂಕಿ ಕೇಳಿ ಆಶ್ಚರ್ಯಪಟ್ಟು ಕೇಳಿದ, ಅದು ಎಲ್ಲಿ ಪಿಕು? ಪಿಕು ಗಂಭೀರವಾಗಿ ಉತ್ತರಿಸಿತು, ಅರಣ್ಯದ ದಕ್ಷಿಣ ಬದಿಯ ಹಳೆ ಮರದ ಕೆಳಗೆ ಒಂದು ಗುಪ್ತ ದಾರಿ ಇದೆ. ಅಲ್ಲಿ ಹೋಗಬೇಕಾದ್ರೆ ನಾವು ಸ್ನೇಹ, ಬುದ್ಧಿಮತ್ತೆ ಮತ್ತು ಧೈರ್ಯದ ಪರೀಕ್ಷೆಗೊಳಗಾಗೋಣ. ಅವರ ಮಾತು ಆನೆ ಅಪ್ಪು, ಹುಲಿ ಜಾರೆನ್ ಮತ್ತು ತೋಳ ಬೂಬು ಕೂಡ ಕೇಳಿದರು. ಎಲ್ಲರೂ ಸೇರಿ ಒಂದು ಸಾಹಸಕ್ಕೆ ಹೊರಟರು. ಈ ಸಾಹಸ ಬೇರೆಯೇ ಆಗಿತ್ತು. ಅವರು ತಮ್ಮಲ್ಲಿ ಇರುವ ಎಲ್ಲಾ ಗುಣಗಳನ್ನು ಬೆಳೆಸಬೇಕಾಗಿತ್ತು. ಮೊದಲ ಪ್ರಯೋಗ, ಮೀನಿನ ನದಿಯಲ್ಲಿ ಮಿಂಚು ಹರಿದು ಹೋಗಿತ್ತು. ಎಲ್ಲರೂ ಭಯದಿಂದ ನಿಂತಾಗ ಪಿಕು ತನ್ನ ಚಿಕ್ಕ ತಳಪಿನಿಂದ ಮೀನನ್ನು ಮಾತನಾಡಿಸಿ ನದಿಯ ರಹಸ್ಯವನ್ನು ತಿಳಿದುಕೊಳ್ಳುತ್ತದೆ. ಎರಡನೇ ಪರೀಕ್ಷೆ, ಬೂಬು ತನ್ನ ಮಾತುಗಳಿಂದ ಕಾಡುಗಳಲ್ಲಿ ಘೋಷಣೆ ಹಾಕುತ್ತಾನೆ, ಆದರೆ ಈ ಬಾರಿ ಅವನು ಶಾಂತಿಯು ಹೇಗೆ ಮುಖ್ಯವೋ ಎನ್ನುವುದು ಕಲಿಯಬೇಕಾಗುತ್ತದೆ. ಒಂದು ಮಾತು ತಪ್ಪಾಗಿ ಮೃಗಗಳಲ್ಲಿ ಗೊಂದಲ ಉಂಟುಮಾಡುತ್ತದೆ. ಭೂಬು ಕ್ಷಮೆ ಕೇಳುತ್ತಾನೆ ಮತ್ತು ಎಲ್ಲರೂ ಮತ್ತೆ ಸ್ನೇಹಿತರಾಗುತ್ತಾರೆ. ಮೂರನೇ ತರಬೇತಿ, ಒಬ್ಬ ಖಡಕ್ನರಿ ಸ್ನೇಹದ ಪರೀಕ್ಷೆ ಮಾಡುತ್ತದೆ. ಅದು ಹೇಳುತ್ತದೆ, ನೀವು ನಿಮ್ಮಲ್ಲಿ ಯಾರಿಗಾದರೂ ತೊಂದರೆ ಬಂದರೆ ಉಳಿದವರು ಕಾಪಾಡುತ್ತೀರಾ? ಅದಕ್ಕೆ ಟಿಂಕಿ ಹೇಳುತ್ತಾನೆ, ಸ್ನೇಹ ಎಂದರೆ ಒಟ್ಟಾಗಿ ನಿಂತು ಮುಂದೆ ನಡೆಯುವುದು. ನರಿ ಸಂತೋಷದಿಂದ ದಾರಿ ಬಿಡುತ್ತದೆ. ಕೊನೆಗೋಲು, ಅವರು ಅರಣ್ಯದ ಕೊನೆಯ ದಿನ ಮರದ ಕೆಳಗೆ ತಲುಪುತ್ತಾರೆ. ಅಲ್ಲಿ ನದಿಯ ಪ್ರಕಾಶ ತಮ್ಮ ಮೇಲೆ ಬೀಳುತ್ತದೆ. ದೊಡ್ಡ ಚಂದ್ರಬಿಂಬವು ಮೋಡಗಳ ಮಧ್ಯೆ ಹೊಮ್ಮಿ ಅವರು ದಾಟಿದ ಸವಾಲುಗಳನ್ನು ಮೆಚ್ಚುತ್ತದೆ. ಅವರ ಮುಂದೆ ಒಂದು ಮಿಂಚು ಬಿದ್ದ ಬೆಳಕು ತೋರಿಸುತ್ತದೆ. ನೀವು ಮೃಗಗಳು ಧೈರ್ಯ, ಸ್ನೇಹ ಮತ್ತು ಬುದ್ಧಿಮತ್ತೆಯೊಂದಿಗೆ ಈ ಅರಣ್ಯಕ್ಕೆ ಗೌರವ ತಂದಿದ್ದೀರಿ. ಈಗಿನಿಂದ ಈ ಅರಣ್ಯ ನಿಮ್ಮದು. ಅಪ್ಪು ಟ್ರಂಪೆಟ್ ಮಾಡುತ್ತಾನೆ, ಪಿಕು ಗೀತೆ ಹಾಡುತ್ತದೆ, ಜಾರೆನ್ ಧೈರ್ಯದಿಂದ ನಿಂತುಕೊಳ್ಳುತ್ತಾನೆ. ಎಲ್ಲರೂ ಹೆಮ್ಮೆಪಟ್ಟು ನಗುತ್ತಾರೆ. ಕತೆ ಮುಗಿಯಿತು, ಆದರೆ ಅವರ ಸ್ನೇಹ ಶಾಶ್ವತ. ನಿಮಗೆ ಈ ಕತೆ ಇಷ್ಟವಾಯಿತಾ? ಇದೇ ತರಹದ ಇನ್ನಷ್ಟು ಕತೆಗಳನ್ನು ಕೇಳಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ.